Shri Deepak Subramanya alias Jayanth alias mister Rani.
LakshmiNivasa ಧಾರಾವಾಹಿಯ ಜಯಂತ್ ನಟ ಇನ್ನಿಲ್ಲ, ಇನ್ನಿಲ್ಲ, ಇನ್ನಿಲ್ಲ.
Freeze ಆಗಿ ನೋಡೋಣ.
ಓ ಮೈ ಗಾಡ್.
ಬಾವಂಗ್ ತಿನ್ಸು ಒಂಚೂರು.
ಬಾಬಾ.
ಓಕೆ ಅಮ್ಮ.
ಏ, ಅವ್ರ ಮನೆ ಇಂಟರ್ವ್ಯೂನಲ್ಲಿ ಅದೇನೋ ಪಲಾವ್ ಮಾಡಿದ್ಲು, ಕೊಟ್ಲು. ಆಮೇಲೆ ಯಾರೋ ಮರ್ತ್ಬಿಟ್ಟಿದ್ರು, ಮೇಡಮ್ ರಾಯ್ತಾ ಮರ್ತ್ಬಿಟ್ಟಿದ್ದೀರಾ ಅಂತ ಝೊಮ್ಯಾಟೊ ಅವ್ರು ತಂದ್ಕೊಟ್ರು. ನಾವು
ಸುಮ್ನಿದ್ರೆ ಸರಿ. ಹೌದು ಅಮ್ಮ, ಇದಾ ತಿಂದಪ್ಪ, ಸೊಪ್ಪು ಅಂತೆಲ್ಲ ಮಾತಾಡ್ಸ್ತೀನಿ.
ಜಯಂತ್ಗೆ ಹೆಂಡತಿ ಆಗಿರೋದು ಎಷ್ಟು ಕಷ್ಟ ಚಂದನ?
ಜಾಹ್ನವಿಗೆ ಏನ್ ಕಷ್ಟ ಇಲ್ಲ, ಚಂದನಂಗಾದ್ರೆ ಬಹಳ ಕಷ್ಟ. ಥಲ್ ಥಲೆ ಕೊಟ್ಬಿಡೋಣ ಅನ್ಸ್ತಾ ಇರತ್ತೆ. ಜಯಂತ್ ಅಂತ ಗಂಡ ಸಿಕ್ಬಿಟ್ಟಿದ್ರೆ ನಾನಂತೂ ಒಂದ್ ಕ್ಷಣನೂ ಇರ್ತಾ ಇರ್ಲಿಲ್ಲ, ಹೋಗ್ ಮಗನೇ ಅಂತ ಓಡೋಗ್ಬಿಡ್ತಾ ಇದ್ದೆ.
ಯಾವತ್ತಾದ್ರು ದೇವ್ರ ಮೈ ಮೇಲೆ ಬಂದಿದ್ಯಾ ನಿಂಗೆ?
ದೇವರ ಮೈ ಮೇಲೆ ಬಂದಿಲ್ಲ.
ಇಲ್ಲೇ ಸೆಟ್ಲಾಗಿ ಹೋಗಿದೆ ಅಂತ ಹೇಳ್ಬೇಕು, ಇಲ್ಲೇ ಸೆಟ್ಲಾಗಿ ಹೋಗಿದೆ ಅಂತ ಹೇಳ್ಬೇಕಲ್ಲ. ಏನ್ ಸರ್ ನೀವು ಬರೋದೆಲ್ಲ ಅವಶ್ಯಕತೆ ಇಲ್ಲ.
ತುಂಬ ಫ್ಯಾನ್ ಫಾಲೋವರ್ಸ್ ಯಾರಿಗಿದೆ?
ಇವಾಗ ಇವಾಗ ಓವರಾಗ ಆಡ್ಬಾರ್ದು,
ಒಳ್ಳೆ ಆ್ಯಕ್ಟರ್ ಯಾರು ನಿಮ್ಮಿಬ್ಬರಲ್ಲಿ?
ಸುಮ್ನೆ ತಿರುಗಿಸ್ಕೋಬೇಕು ನಿಮ್ ಕಡೆ.
7ನೇ ತಾರೀಕು ನೀವು ನನ್ನ ಜೊತೆ ಇರ್ತೀರಾ, ನನ್ನ ಜೊತೆ ಹೊರಗೆ ಬರ್ತೀರಾ ಅಂತ ಪ್ರಾಮಿಸ್ ಮಾಡಿ.
ಅಲ್ಲ ರೀ, ಯಾಕೆ?
ಪ್ರಾಮಿಸ್ ಮಾಡಿ. ಯಾಕೆ ಚಿನ್ನು ಮರಿ ಹೀಗೆ ಮಾಡ್ತೀರಾ?
ಇಲ್ಲ ರೀ.
ಏನ್ ಮಾತಾಡೋದು ಅರ್ಥನೇ ಮಾಡ್ಕೊಳ್ಳೋದಲ್ಲ. ಯಾಕೆ ಯಾಕೆ ಚಿನ್ನು ಮರಿ ಬಿಟ್ಟು ಹೋಗ್ಬೇಡಿ, ಚಿನ್ನು ಮರಿ ಬಿಟ್ಟು ಹೋಗ್ಬೇಡಿ. ಅದಕ್ಕೆ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಹೋದು ನಾನು ಮಂಜ ಸೆಲೆಕ್ಟ್ ಆಗ್ಬಿಟ್ಟೆ, ಕುಸ್ಸಾಗ್ಬಿಡ್ತು ನನಗೆ. ಇನ್ನೇನು ಲೈಫೆಲ್ಲ ಸೆಟ್ಲ್ ಆಗ್ಬಿಡ್ತು ಅನ್ಕೊಂಡ್ರೆ ಹೆಣ್ಣಿನ ಪತ್ರನೇ ಕೊಟ್ಬಿಡ್ದೆ ಡೈರೆಕ್ಟ್ರು.
Are you serious?
ಸೋಮವಾರ ಸೋಮೇಶ್ವರ ಸ್ವಾಮಿ ದೇವಿ ಪ್ರಸಾದ, ಮಂಗಳವಾರ ಮಂಜುನಾಥ ಸ್ವಾಮಿ, ಬುಧವಾರ ಆದರೆ ಬೃಹದೇಶ್ವರ ಪ್ರಸಾದ. ನಮ್ಮ ಜೀವನ ಪ್ರಸಾದಗಳಲ್ಲೇ ಕಳೆದು ಹೋಯಿತು.
ಎಸ್ ರಾಣಿ ಅವರೇ, ನಟನೆ ಕಲ್ತಿದ್ರಿ, ನುಲಿಯೋದೆಲ್ಲಿ ಕಲ್ತ್ರಿ ಅಂತ? ಶ್ರೀಮತಿ ರಾಣಿನ ಅಥವಾ?
ಇಲ್ಲ ಇಲ್ಲ, ಮಿಸ್ ರಾಣಿ.
ಇಲ್ಲ sir, single, ready to mingle, ready to mingle.
ನಿಮ್ಮ ಹೆಸರು ಮಧುಚಂದ್ರ, ಕೇಳಿ ಭಾಳ ಖುಷಿ ಆಯಿತು. ಯಾವುದಾದ್ರೂ ಹನಿಮೂನ್ ಪ್ಲೇಸ್ ಎಲ್ಲ ಹುಟ್ಟಿದ್ ನೀವು?
Went down to shaving every day. ನಮಗೆ ದಿನಕ್ಕೆ 2 ಸಲ ಫುಲ್ ಬಾಡಿ ಶೇವ್ ಆಗಬೇಕಾಗ್ತಿತ್ತು.
ಸಾಮಾನ್ಯವಾಗಿ ನಾವೆಲ್ಲ ಕೇಳಿರೋದು ಹೀರೋಗಳು ಪ್ರೊಡ್ಯೂಸರ್ಗೆ ಬೋಡಿಸ್ತಾರೆ ಅಂತ. ಇಲ್ಲಿ ಪ್ರೊಡ್ಯೂಸರ್ಗೋಸ್ಕರ ಹೀರೋನೇ ಬೋಡಿಸ್ಕೊಂಡಿರೋದು ಇದೆ ಫಸ್ಟ್ ಟೈಮ್.
ಹೌದು ಸರ್, ತುಂಬ ಫಸ್ಟ್ ಟೈಮ್ಸ್ ಇದೆ ಈ ಸಿನಿಮಾದಲ್ಲಿ.
ನಿಮ್ಮ ಮೂವಿ ಹೀರೋಯಿನ್ ಇದ್ದಾರಲ್ಲ ರಾಣಿ, ಅವರು ನಮ್ಮ ಡೈರೆಕ್ಟರ್ ಹಾಕೋಬೇಕು ಅಂತ ಡಿಸಿಷನ್ ತಗೊಂಡಿದ್ದಾರೆ, ಇದನ್ನ ಕಳಿಸಿ ಅಂತ.
ಏನು ಹಾಕ್ಕೋಬೇಕು ಅಂತ ನೀವು ಅದನ್ನು ಹೇಳ್ಬೇಕಲ್ವ ಸರ್?
ಈ ಸಿನಿಮಾದಲ್ಲಿ ಇಡೀ ಬೆಂಗಳೂರನ್ನು ನಾನು ಬರೀ ಒಂದು ಅಂಡರ್ ಗಾರ್ಮೆಂಟಲ್ಲಿ ನೋಡಿದ್ದೀನಿ. keerthi ENT clinic visit ಮಾಡ್ತಾಯಿರಿ, ಮನಸ್ಸಿಗೆ ಒಳ್ಳೇದು.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.